ಶಾಂತ, ನಿನ್ನಂತ ಸದ್ಗುಣ ಸತಿ ಸಿಗಬೇಕಾದರೆ ನನಗೆ ಅದಾವ ಜನ್ಮದ ಪುಣ್ಯವು ನಾ ಕಾಣಿ. ನನಗೆ ಸರಿಯಾಗಿ ಶಿಕ್ಷೆ ಕೊಟ್ಟ ದೇವರು. ನನ್ನನ್ನು ಕ್ಷಮಿಸಿ ಬಿಡು ಶಾಂತ, ನನ್ನನ್ನು ಕ್ಷಮಿಸಿ ಬಿಡು.
ಏನ್ರಿ ಇದು, ಏನ್ ಮಾತಾಡ್ತಿದ್ರಾ ನೀವು? ನನ್ನಲ್ಲಿ ಕ್ಷಮೆ ಕೇಳುದೇನ್ರಿ? ದಯವಿಟ್ಟು ನನ್ನ ಹತ್ತಿರ ಕ್ಷಮೆ ಕೇಳಬೇಡಿ ನೀವು.
ಶಾಂತ, ನಿನಗೆ ಇನ್ನೊಬ್ಬ ತಮ್ಮನಿದನಂತ ಸಂಶಯದ ಸುದ್ದಿ ಬರುತ್ತಿರುವೆಯಲ್ಲ, ನಿಜನಾ?
ಹೌದು ರೀ, ನಿಜ. ನೋಡಿ, ಅವನ ಎದೆ ಮೇಲೆ ವಜ್ರಗಿರಿ ಎಂಬ ಮಚ್ಚೆ ಇದೆ.
ಆಯ್ತು, ಬಾಯಾರಿಕೆ ಆದ ನಿನಗೆ ಆ ಸರೋವರದಲ್ಲಿ ಹೋಗಿ ಬೇಗನೆ ನೀರು ತರುತ್ತೇನೆ. ನೀನು ಸ್ವಲ್ಪ ವಿಶ್ರಾಂತಿ ತೆಗೆದುಕೋ.
ಆಯ್ತು ರೀ, ಹಾಗೆ ಆಗಲಿ.
ಭಯಪಡಬೇಡ ಶಾಂತ, ಭಯಪಡಬೇಡ. ಸಿಂಹದ ಗುಹೆಯಿಂದ ಪಾರಾದರೂ ಮತ್ತೆ ಅದೇ ಸಿಂಹ ಬೆನ್ನಟ್ಟಿಕೊಂಡು ಕಾಡಿಗೆ ಬಂದಿತ್ತೆಂದು ಗಾಬರಿ ಪಡಬೇಡ.
ಯಾರದು ಯಾರದು ಈ ಕೂಗು?
ನಾನೇ ಸೂರ್ಯದೇವನಲ್ಲಿ ಮಡಿದು ಸಮುದ್ರ ದೇವನ ಒಡಿಲಲ್ಲಿ ಕಾಣಿಸಿಕೊಂಡ ಯುವರಾಜ ರವಿವರ್ಮ. ಅರ್ಥಾತ್ ನಿನ್ನಂತ ತಾರೆಯ ರೂಪವನ್ನು ಚಿತ್ರಿಸುವ ಕಲೆಗಾರ ಬಲಭೀಮ.
ಓಹೋ, ನೀಚ ನೀನೇಕೆ ಇಲ್ಲಿಗೆ ಬಂದೆ? ಹೊರಟೋಗೋ ಮೊದಲಿಲ್ಲಿಂದ.
ಹೊರಟು ಹೋಗಲು ಬಂದಿಲ್ಲ ಶಾಂತ, ಹೊರಟು ಹೋಗಲು ಬಂದಿಲ್ಲ. ಘಟ ಸರ್ಪವಾಗಿ ಹೆಡೆ ಎತ್ತಿ ಈ ನಿನ್ನ ತುಟಿ ಕಚ್ಚಲು ಬಂದಿರುವೆ.
ಬಾಯಿ ಮುಚ್ಚೋ ನೀಚ, ತುಟಿ ಕಚ್ಚಿ ನನ್ನ ಜೊತೆ ಚಕ್ಕಂದಾಡಲು ಬಂದಿದೆಯಲ್ಲ ಹೊಲಸು ನಾಯಿ. ಹೆಚ್ಚು ಕಡಿಮೆ ಮಾತಾಡಬೇಡ. ಒಂದು ಒಂಟಿಯಾದ ಹೆಣ್ಣಿಗೆ ಈ ರೀತಿ ಮಾತಾಡ್ತಿದ್ಯಲ್ಲೋ, ನೀನೊಬ್ಬ ಮನುಷ್ಯನಲ್ಲ, ನೀನೊಬ್ಬ ಷಂಡ.
ಗಂಡಸು ಅಪ್ರತಿಮ ಪರಾಕ್ರಮನಾಗಿ ವಿಕ್ರಮ ಮಹಾರಾಜನಿಗೆ ನಿಮ್ಮನ್ನು ಹೆಜ್ಜೆ ಹೆಜ್ಜೆಗೂ ಕಾಡಿದ ಈ ವೀರ ಧನಂಜಯನಿಗೆ ಗಂಡಸ್ತನದ ಸವಾಲು ಹಾಕ್ತೀಯಾ? ಗಂಡಸ್ತನ ಸವಾಲು.
ಎಲ್ಲೋ ನೀಚ, ನೋಡು, ವೈಶ್ಯ ಅಂತಿರುವ ಆ ನಿನ್ನ ತಂಗಿಯನ್ನು ನನ್ನ ಪತಿಗೆ ಗಂಟು ಹಾಕಿ ನಮ್ಮ ಜೀವನವನ್ನೇ ನುಚ್ಚು ನೂರು ಮಾಡಿದೆ ನೀನು. ನಿನ್ನ ಮನುಷ್ಯನಲ್ಲ, ನೀನೊಬ್ಬ ಮೃಗ. ನಿನ್ನಂತ ನೀಚನಿಗೆ ಆ ದೇವರು ಸರಿಯಾದ ಶಿಕ್ಷೆ ಕೊಟ್ಟೇ ಕೊಡ್ತಾನೆ. ನೋಡು, ಸಾಯಲು ಹೊರಟಿದ್ದೀನಿ ನಾನು. ನನಗೆ ಈ ನಿನ್ನ ಬಂದೂಕಿನ ಆಸೆ ತೋರಿಸ್ತೀಯಾ? ನಾನೇನು ನಿನ್ನ ಬಂದೂಕು ತೋರಿಸಿದ್ರು ಹೆದರೋ ಹೆಣ್ಣು ನಾನಲ್ಲ.
ಹೆದರಿಕೆ ಹೆದರಿಕೆ ಇಲ್ಲ, ಬಿದ್ದಿತು ನಿನ್ನ ಹೆಣನ.
ಸ್ವಾಮಿ,
ಲೇ ರವಿವರ್ಮ, ಹೇ ಶ್ರೀರಂಜನೆ ಮೋಹಕ್ಕೆ ಸಿಲುಕಿಸಿ ಮತ್ತೆ ನನ್ನ ಮಡದಿಯನ್ನು
ಸ್ವಾಮಿ, ನಾನು ಬದುಕುದಿಲ್ಲ ಸ್ವಾಮಿ, ನಾನು ಬದುಕುದಿಲ್ಲ. ದಯವಿಟ್ಟು ಇಲ್ಲಿಂದ ಕಣ್ಮರೆಯಾಗಿ ಹೊರಟು ಹೋಗಿ ಇಲ್ಲಿಂದ.
ನಾನು ನಿನ್ನೊಂದಿಗೆ ಸಾಯ್ತೀನಿ ಶಾಂತ. ಇದನ್ನೆಲ್ಲ ನಾನು ಮಾಡಿದ ಪಾಪದ ಕೃತಿ. ಈ ನಾನು ಮಾಡಿದ ಪಾಪದ ಕೃತಿಯನ್ನು ನೀನು ಅನುಭವಿಸಿ ಶಿವಲೋಕ ಯಾತ್ರೆ ಕೈಗೊಂಡಿಯಾ. ನನ್ನನ್ನು ಕ್ಷಮಿಸಿ ಬಿಡು ಶಾಂತ, ನನ್ನನ್ನು ಕ್ಷಮಿಸಿ ಬಿಡು.
ದಯವಿಟ್ಟು ಇಲ್ಲಿಂದ ಹೊರಟು ಹೋಗಿ. ನನ್ನ ಜೋಡು ಹುಲಿಗಳಂತ ಇಬ್ಬರು ತಮ್ಮಂದಿರಿದ್ದಾರೆ. ಆ ನೀಚರ ಸರ್ವನಾಶ ಅವರು ಮಾಡೇ ಮಾಡ್ತಾರೆ, ಮಾಡೇ ಮಾಡ್ತಾರೆ. ಆ ನಂಬಿಕೆ ನನಗಿದೆ.
ಅಕ್ಕ, ಮಾಮ, ಏನಿದೆಲ್ಲ? ನನ್ನ ಅಕ್ಕನ ಎದೆಯಲ್ಲಿ ರಕ್ತದ ಸೆಲೆ ಏಕೆ ಹರಿದು ಬರ್ತಿದೆ?
ಬಂದಿಯಾ ಬಾರತಮ್ಮ, ಬಂದಿಯಾ?
ಅವ್ರು ಯಾರಂತ ನಾನು ಹೇಳ್ತೀನಮ್ಮ.
ಅಂದರೆ ನೀನು ನಿರ್ಮಿಸಿದ ಚಕ್ರವು ನೀನು ಸುಡುತ್ತೀಯೇನೋ ಮುಡುದರ?
ಅದು ಎಲ್ಲ ನನ್ನ ಶೇಡಿಗಾಗಿ ಮಾಡಿದ ಚಕ್ರಯುಗಪ್ಪ. 20 ವರ್ಷದಿಂದ ಈ ಸಾಕಿದ ಹುಳಿ ಬೆಳೆಸ್ದಪ್ಲೆ ಬೆಳೆಸಿನಿ, ಈಗ ಉದ್ದಕ್ಕಾಗಿ ತಂದೀನಿ. ಶಾಂತ, ಇವನೇ ನೋಡಮ್ಮ ನಿನ್ನ ತಮ್ಮ ಗಿರಿಧರ್, ನಾ ಸಾಕಿದ ಹುಲಿ.
ಏನು
ಅಣ್ಣ,
ಅಕ್ಕ,
ವಜ್ರಗಿರಿ ಬಂದೇನು ನನ್ನ ತಮ್ಮಂದಿರ ಕೊನೆ ಗಳಿಗೆಯಲ್ಲಿ ಅಕ್ಕನ ಮುಖ ನೋಡೋದಕ್ಕೆ ಬಂದ್ಬಿಟ್ರ. ನನಗೆ ಅದೆಷ್ಟು ಸಂತೋಷವಾಗ್ತಿದೆ ಗೊತ್ತೇನು ವಜ್ರಗಿರಿ. ಬೀರ ನೋಡಿ, ನೀವಿಬ್ಬರು ನನಗೊಂದು ವಚನ ಕೊಡ್ಬೇಕು, ಕೊಡ್ತೀರೇನೋ? ಈ ಅಕ್ಕನ ಮಾತನ್ನು ನಡ್ಸ್ಕೊಡ್ತೀರೇನೋ?
ಅಕ್ಕ, ಉದಯಿಸುವ ಸೂರ್ಯ ಚಂದ್ರನ ಮೇಲೆ ಆಣೆ ಮಾಡಿ ಹೇಳುವೆ, ಅವನು ಯಾರಂತ ಹೇಳಮ್ಮ. ಈ ಮಾತು ಸತ್ಯ ಸತ್ಯ. ಹೆತ್ತ ಮಾತಾಪಿತರ ಮೇಲೆ ಆಣೆ ಇಟ್ಟು ಹೇಳುವಕ್ಕ, ಈ ಮಾತು ಸತ್ಯ.
ಆಯ್ತಪ್ಪ, ಆಯ್ತು, ನನಗೆ ತುಂಬಾ ಸಂತೋಷವಾಯ್ತು. ನೋಡಪ್ಪ, ನಮ್ಮ ಜೀವನದಲ್ಲಿ ನಡೆದಿರುವ ಒಂದು ಘಟನೆಯನ್ನು ನಾನಿವತ್ತು ಹೇಳ್ತೀನಿ. ನೀವು ಈ ನಿನ್ನ ಅಕ್ಕನಿಗೆ ಮಾತು ಕೊಟ್ಟಿದ್ರಿ, ಆ ಮಾತಿನಂತೆ ನಡ್ಕೋಬೇಕು. ನೋಡಪ್ಪ, ನಾನು ನನ್ನ ಜೀವನದಲ್ಲಿ ಮುಚ್ಚಿಕೊಂಡಿರುವ ಒಂದು ಸತ್ಯ ಘಟನೆ ನಿಮ್ಮ ಮುಂದೆ ಹೇಳಬೇಕು ಅಂತ ಆಸೆ ಆಗ್ತಾ ಇದೆ. ನೀವಿಬ್ಬರು ಅವಳಿ ಮಕ್ಕಳು, ನೀವು 4 ವರ್ಷದವರು, ನಾನು 8 ವರ್ಷದವಳಿದ್ದೆ. ಆವಾಗ ಆ ಕಾಮಕರು ನಮ್ಮ ಮನೆಗೆ ಬಂದು ಆಸ್ತಿ ಆಸೆಗಾಗಿ ನಮ್ಮ ತಂದೆ ತಾಯಿಯನ್ನು ಕೊಲೆ ಮಾಡಿಬಿಟ್ರು, ಕೊಲೆ ಮಾಡಿಬಿಟ್ರು. ಕೊಲೆ ಮಾಡಿ ಆಸ್ತಿ ಪತ್ರ ಮೇಲೆ ಸಹಿ ಮಾಡಿಕೊಂಡು ಹೊರಟೋದ್ರು ಆ ನೀಚರು. ಆ ನೀಚರು ಈ ಭೂಮಿ ಮೇಲೆ ಇನ್ನೂ ಬದುಕಿದಾರಪ್ಪ, ಬದುಕಿದ್ದಾರೆ. ಆ ನೀಚರ ಸರ್ವನಾಶ ನೀವು ಮಾಡ್ಲೇಬೇಕು.
ಅಕ್ಕ, ಯಾರಮ್ಮ ಕೊಬ್ಬಿದ ಕೋಣ?
ಬೇರೆ ಯಾರು ಅಲ್ಲಪ್ಪ, ಬೇರೆ ಯಾರು ಅಲ್ಲ, ಆ ನೀಚ ರವಿ ರಾಜವರ್ಮರು.
ಲೇ ರವಿರಾಜವರ್ಮ್ಯ, ಈಗಿಂದೀಗಲೇ ನಿಮ್ಮಿಬ್ಬರ ಕೊಲೆ.
ನೋಡು ಜೋಡು ಹುಲಿಗಳೇ, ಆ ನೀಚರನ್ನು ನೀವು ಕೊಂದು ಬಿಡಬೇಕು. ಅಂದಾಗಲೇ ನನ್ನ ಆತ್ಮಕ್ಕೆ ಹಾಗೂ ನನ್ನ ತಂದೆ ತಾಯಿ ಆತ್ಮಕ್ಕೆ ಶಾಂತಿ ಸಿಗುವುದು. ನೋಡು, ಉಳಿದ ವಿಷಯವನ್ನು ಮುರ್ದಾರ ಎಲ್ಲ ನಿಮ್ಮ ಮುಂದೆ ಬಿಚ್ಚಿ ಹೇಳ್ತಾನೆ. ನನಗೀಗ ಸಾವು ಸಮೀಪಕ್ಕೆ ಬಂದಿದೆ ಬೀರ. ವಜ್ರಗಿರಿ, ನೀವಿಬ್ಬರು ಹುಲಿಯಾಗಿ ಆ ನೀಚರ ಬೇಟೆಯನ್ನು ಆಡ್ಲೇಬೇಕು. ಅಂದಾಗ್ಲೇ ನನ್ನ ಆತ್ಮಕ್ಕೆ ಶಾಂತಿ. ಸ್ವಾಮಿ, ಈ ನಿಮ್ಮ ಹೆಂಡತಿ ಹೋಗ್ತಾ ಇದ್ದಾಳೆ, ಬಹು ದೂರ ಹೋಗ್ತಾ ಇದ್ದಾಳೆ. ನನಗೆ ಆಶೀರ್ವಾದ ಮಾಡಿ ನನ್ನನ್ನು ಕಳಿಸಿಕೊಡಿ.
ಎದ್ದೇಳಿ ಹುಲಿಗಳೇ, ಎದ್ದೇಳಿರಿ. ಅಕ್ಕನಿಗಾಗಿ ಹತ್ತು ಕಣ್ಣೀರು ಹಾಕುವುದಕ್ಕಿಂತ ಸೊಕ್ಕಿನಿಂದ ನಾಡನ್ನಾಳಿದ ಅನೇಕ ನಾರಿಯರ ಸೀರೆ ಸೆಳೆದು ನಿಮ್ಮ ಮಾತಾಪಿತರ ಅಕ್ಕನ ಕೊಲೆಗೆ ಕಾರಣರಾದ ಆ ಚಾಂಡಾಲರ ಚಂಡವನ್ನು ಕತ್ತರಿಸಿ ಬಿಕ್ಕಿನಿಂದ ತತ್ತರಿಸಿದ ಅವರ ಆತ್ಮಕ್ಕೆ ಶಾಂತಿ ನೀಡಿರಿ. ಎದ್ದೇಳಿರಿ, ಎಚ್ಚರಾಗಿರಿ ಮಕ್ಕಳೇ, ವೀರ ಮಕ್ಕಳೇ, ಎಚ್ಚರಾಗಿರಿ.
ಅಣ್ಣ, ಹೌದಣ್ಣ ಹೌದು. ಈ ಹಿಂದೆ 25 ವರ್ಷ ನಮ್ಮ ಮಾತಾಪಿತರನ್ನು ಕೊಂದ ಆ ಮಾ ಪಾಪಿಗಳು ಈ ಭೂಲೋಕದಲ್ಲಿ ಇರಬಾರದಣ್ಣ. ಲೇ ಮಗನ ರಾಜವರ್ಮ್ಯ, ನಮ್ಮ ಹತ್ತವರನ್ನು ಕೊಲೆ ಮಾಡಿ ನಿನ್ನ ಆತ್ಮಕ್ಕೆ ಶಾಂತಿ ನೀಡಿದರೆ, ನಾನು ಅವರ ಆತ್ಮಕ್ಕೆ ಶಾಂತಿ ನೀಡಿದರೆ ನಾನು ಅವರ ತಮ್ಮ ಬೀರನೇ ಅಲ್ಲ.
ನೋಡ್ರಿ ಮಕ್ಕಳ್ರ, ಮೊದಲು ಅಕ್ಕನ ದಯ ಧನ ಮಾಡಿ ಮುಂದಿನ ಕಾರ್ಯ ಮಾಡೋಣ. ರಾಮಚಂದ್ರ ಬಾರಪ್ಪ ಹೋಗೋಣ.
ಹಾರ್ಯಾಡಬೇಡೋ ಸಾವುಕಾರ,
ಹಾರಾಡಬೇಡ,
ಈ ನಾಡಿಗೆ ನಾನೇ ಗಂಡು ಅಂತ ಚೀರ್ಯಾಡಬೇಡ.
ಚೀರಿ ಮಗಳ ಬೇಡ.
ನಿನ್ನ ರುಂಡ ತೆಗೆಯುವ ಗಂಡು ಹುಲಿಗಳು ಇಲ್ಲೇ ಬಂದಿದ್ದೆವು.
ಈಗೇನಾಗಿದೆ ಅಂತ ನನ್ನ ಮನೆಯಲ್ಲಿ ಬಂದಿರುವೆ ನೀವು?
ನನ್ನ ಅಕ್ಕನ ಮೇಲೆ ಆಸೆ ಮಾಡಿ ಅವಳನ್ನು ಕೊಂದ ನಿನ್ನ ಸೊಕ್ಕಿನಿಂದ ಮೆರೆತಿಲ್ಲ ನಿನ್ನ ರುಂಡ ಕಡಿಯಲು ಬಂದಿದ್ದವಲೇ ಪೊಂಡ ಹುಲಿಯನಾಗಿ.
ನಾನೆಲ್ಲ ಮಾಡಿದು ಕ್ಷಮಿಸು ನನ್ನನ್ನು ಬೀರ, ಕ್ಷಮಿಸು.
ಕ್ಷಮೆ? ನನ್ನ ಅಕ್ಕನಿಗೆ ಕೊಟ್ಟ ಮಾತು ನಾನು ಹಾಗೆ ಬಿಟ್ಟರೆ ಮತ್ತೊಬ್ಬರಿಗೆ ಹುಟ್ಟಿದಂಗಾಗುತ್ತದೆ. ಮೊದಲು ನಿನ್ನ ರಕ್ತ ಕುಡಿಯದೆ ಬಿಡಲಾರೆ. ಅಣ್ಣ, ಕೆಡಬೈ ಬೇಟಿಯನ್ನು ನೆಲಕ. ಎಲ್ಲೋ ಹೇಡಿ ಮಕ್ಕಳ, ಇಬ್ಬರು ಹುಲಿಗಳು ಅಣ್ಣ ತಮ್ಮರು ಬಂದ್ರಂತೇಳಿ ಓಡಿ ಹೋದ್ರಲ್ಲಿ ನಾವೇ ಈ ಧರ್ಮ ತುಂಬಿದ ಮನೆಗೆ ಗಂಡು ಹುಲಿಗಳು. ಬಾಣ, ಹೋಗೋಣ.
ನಡಿಯಣ್ಣ, ರಾಮನ ಕಲೆ ಕಥೆಯನ್ನು ಮುಗಿಸೋಣ.